ಒಂದು ಸುಂದರವಾದ ಕಾಡು. ಆ ಕಾಡಿನ ತುಂಬ ಮರಗಳು ಭಾಳ ಸೊಂಪಾಗಿ ಬೆಳೆದಿದ್ವು. ಆ ಮರದ ಮೇಲೆ ಕಾಗೆಗಳು ವಾಸ ಮಾಡ್ತಾಯಿದ್ವು. ಹಾಗೆ ಅಲ್ಲಿ ಗಿಡದ ಕೆಳಗೆ ಹಾವು ಕೂಡ ವಾಸ ಮಾಡ್ತಿತ್ತು. ಕಾಗೆ ಗೂಡಿನಲ್ಲಿ ದಿನ ಮೊಟ್ಟೆಗಳನ್ನು ಇಟ್ಟು ಹೋಗ್ತಿರ್ಬೇಕಾದ್ರೆ ಈ ಹಾವು ಬಂದು ಆ ಮೊಟ್ಟೆಗಳನ್ನು ತಿಂದಾಕ್ತಿತ್ತು. ಹೀಗೆ ಕಾಗೆಗಳು ಬಂದು ನೋಡಿದಾಗ ಆ ಮೊಟ್ಟೆಗಳು ಇರ್ತಿರಲಿಲ್ಲ. ಆ ಕಾಗೆಗೆ ಬಹಳ ಬೇಸರ ಆಯಿತು ಮತ್ತು ಭಾಳ ಚಿಂತೆ ಆಯಿತು ಅದಕ್ಕೆ. ಅಲ್ಲಿ ಕೆಳಗೆ ಹಾವು ಮೊಟ್ಟೆ ತಿಂದು ಮೆಲುಕು ಹಾಕ್ತಿರೋದನ್ನು ನೋಡಿತು. ಈ ಕಾಗೆಗೆ ಉಪಾಯ ಹೊಳಿತು. ಹಾವಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸ್ಬೇಕಂತೇಳಿ ಹಾರಿಕೊಂಡು ಮರದ ಮೇಲೆ ಹಾರ್ಕೊಂಡು ಬರ್ತಿತ್ತು. ಹಂಗೆ ಬರ್ತಿರ್ಬೇಕಾದ್ರೆ ರಾಜ್ಕುಮಾರಿ ಒಬ್ಬಳು ವಾಯು ವಿಹಾರಕ್ಕಂತ ಆ ಅಡವಿಗೆ ಬಂದಿರ್ತಾಳೆ. ಅಂಗರಕ್ಷಕರು ಕೂಡ ಬಂದಿರ್ತಾರೆ. ರಾಜ್ಕುಮಾರಿ ಭಾಳ ಸುಂದರವಾಗಿರ್ತಾಳೆ. ಅವಳ ಕೊರಳಲ್ಲಿ ಬೆಲೆ ಬಾಳತಕ್ಕಂಥ ಒಂದು ಬಂಗಾರದ ಸರ ಇರ್ತದೆ. ಆ ಸರವನ್ನು ಕಿತ್ಕೊಂಡು ಕಾಗೆ ಹೋಗ್ತದೆ. ಹೋಗಿ ಆ ಹಾವು ಏನು ವಾಸ ಇರ್ತದಲ್ಲ ಅಲ್ಲಿ ಆ ಸರವನ್ನು ಬಿಸಾಕ್ತದ. ಇದರಿಂದ ಚಿಂತಿತಳಾಗಿ ರಾಜ್ಕುಮಾರಿ ಕಿರ್ಚ್ಕೊಂತಾಳ, ನನ್ನ ಸರ, ನನ್ನ ಸರ ಹೋಯ್ತು, ನನ್ನ ಸರ ಹೋಯ್ತಂತ. ಆಗ ಅಂಗರಕ್ಷಕರು ಓಡಿ ಬಂದು ಏನಾಯ್ತಂತ ಕೇಳ್ತಾರ. ಆ ರಾಜ್ಕುಮಾರಿ ದುಃಖಿತಳಾಗಿ ನಡೆದ ಘಟನೆಯನ್ನು ವಿವರಿಸ್ತಾಳ. ಕಾಗೆ ತನ್ನ ಸರವನ್ನು ಕಿತ್ಕೊಂಡೋಯ್ತು ಅಂತ ಹೇಳ್ತಾಳ. ಇದರಿಂದ ಅಂಗರಕ್ಷಕರು ಅದನ್ನು ಹುಡುಕುತ್ತಾ ಬರ್ತಾರೆ. ಬಂದು ಆ ಮರದ ಕೆಳಗೆ ಸರ ಬಿದ್ದಿರೋದನ್ನು ಕಂಡು ಅಲ್ಲಿ ಹಾವಿರೋದನ್ನು ಕಾಣ್ತಾರೆ. ಆ ಹಾವು ನಮ್ಗೆ ಕಷ್ಟದಂತ ತಿಳಿದು ಆ ಹಾವನ್ನು ಮೊದಲ ಸಾಯಿಸಿ ಆಮೇಲೆ ಸರವನ್ನು ತಗೊಂಡ್ರಾಯ್ತಂತ ಯೋಚನೆ ಮಾಡ್ತಾರೆ. ಆ ಹಾವು ಹೊರಗೆ ಬರ್ತದ. ಆಗ ಆ ಹಾವನ್ನು ಬಡಿಗೆಗಳಿಂದ ಚುಚ್ಚಿ ಚುಚ್ಚಿ ಸಾಯಿಸ್ತಾರೆ. ಸಾಯಿಸಿದ ಮೇಲೆ ಆ ಸರವನ್ನು ಕಿತ್ಕೊಂಡೋಗಿ ರಾಜ್ಕುಮಾರಿಗೆ ಕೊಡ್ತಾರೆ. ರಾಜ್ಕುಮಾರಿ ಸಂತೋಷದಿಂದ ತನ್ನ ಅರಮನೆ ಕಡೆಗೆ ಹೆಜ್ಜೆ ಹಾಕ್ತಾಳೆ. ಇದನ್ನು ನೋಡಿದ ಕಾಗೆ ಭಾಳ ಸಂತೋಷಗೊಳ್ತದ. ಹಾವು ಸತ್ತು ಬಿದ್ದುದನ್ನು ನೋಡಿ ಅದಕ್ಕೆ ತುಂಬ ಖುಷಿಯಾಯಿತು. ಯಾಕಂದರೆ ಇನ್ಮೇಲೆ ನನಗೆ ಶತ್ರುವಿನ ಕಾಟ ತಪ್ಪಿತು, ನಾನು ಆರಾಮಾಗಿ ತತ್ತಿಗಳನ್ನು ಇಟ್ಟು ಮರಿ ಹಾಕ್ಬೋದು ಅಂತ ಸಂತೋಷ ಆಗ್ತದೆ. ಇದರಿಂದ ನಾವು ಏನು ತಿಳ್ಕೊಬೋದಂದರೆ, ನಮಗಿಂತ ಬಲಿಷ್ಠವಾದ ಶತ್ರುಗಳನ್ನು ಉಪಾಯದಿಂದ ಹೀಗೆ ನಾಶ ಮಾಡಬಹುದಂತ ಕಲಿಬಹುದು.